ಆತ್ಮೀಯ H sixteen ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮವ ಮಲ್ಲಪ್ಪ ಅಥವಾ ಎಮ್ ಐ ಜೋತಾವರ್. ಆತ್ಮೀಯರೇ, ಯಡಿಯೂರಪ್ಪ ನಮ್ಮ ಲಂಕೇಶ್ ಗುರುವಂಗ ಯಡ್ಡಿ ಮತ್ತು ಯತ್ನಾಳರ ಮಧ್ಯದ ಯುದ್ಧ ಈಗ ನಿಲ್ಲುವಂಗೆ ಕಾಣ್ತಾ ಇಲ್ಲ. ಹೈಕಮಾಂಡ್ಗಂತೂ ಹೋಗ್ಯದ. ಆದರೆ ಒಂದು ಇಲ್ಲಿ ನಾವು ಗಮನಿಸಬೇಕಾದ ವಿಷಯ ಅಂದರೆ, ಇಷ್ಟೆಲ್ಲ ಯತ್ನಾಳರು ಹಿಂದೆ ಸರಿಬೇಕಾಗಿತ್ತು ಈ ತಿಕ್ಕಾಡದಿಂದ ಅಥವಾ ಈ ಯುದ್ಧದಿಂದ. ಆದರೆ ಅವರು ಹಿಂದೆ ಸರಿತಾ ಇಲ್ಲ. ಅದಕ್ಕೆ ಕಾರಣ ಅವರಿಂದಿದ್ದಂಥ ಬಲಿಷ್ಠ ಎಂಟತ್ತು ಜನ ಲೋಕಲ್ ಲೀಡರ್ಗಳು, ಆಯಾ ಕ್ಷೇತ್ರದಲ್ಲಿ ಬಲಿಷ್ಠ ಲೀಡರ್ಗಳು ಒಂದಾಗಿದ್ದಾರೆ. ಅವ್ರು ಎಲ್ಲಿವರೆಗೆ ನಿಲ್ತಾರೋ ಅಂತೇಳಿ ಭಾಳಷ್ಟು ಜನ ವಿಚಾರ ಮಾಡ್ತಿದ್ರು. ಆದರೆ ಅವ್ರು ದೆಲ್ಲಿವರೆಗೂ ಸಹಿತ ಹೊರಟಿದ್ದಾರೆ. ಸಂಘಟನೆಯಾಗೆ ಹೈಕಮಾಂಡಿಗೆ ಹೇಳೋದಕ್ಕಾಗಿ ಯಡಿಯೂರಪ್ಪನ ವಿರುದ್ಧವಾಗಿ ಒಂದಾಗಿದ್ದಾರೆ. ಇದು ಯಡಿಯೂರಪ್ಪರಿಗೆ ನುಂಗಲಾರದ ಬಿಸಿ ತುಪ್ಪ, ಎರಡು ಮಾತಿಲ್ಲ. ಇದರ ಒಬ್ಬರೇ ಇಬ್ಬರಾಗಿದ್ರೆ ಏನೋ ಹೇಳ್ಬೋದಿತ್ತು. ಅಂದರೆ ಇದರಲ್ಲಿದ್ದಂಥ ಲಿಂಬಾವಳಿಯವರಾತು, ನಮ್ಮ ಕುಮಾರ್ ಬಂಗಾರಪ್ಪನವರಾತು, ಅದ್ರ ಜೊತೆಗೆ ರಮೇಶ್ ಜಾರಕಿಹೊಳಿ ಗೊತ್ತಿದ್ದ ವಿಷಯ ಏನೋ ಅದು ಯಾರಿಗೆ ಹೇಳೋ ಅವಶ್ಯಕತೆ ಇಲ್ಲ. ಅದ್ರ ಜೊತೆಗೆ ಇನ್ನುಳಿದವರು ಮತ್ತು ನಮ್ಮ ಪ್ರತಾಪ್ ಸಿಂಹರು ಸಾಕಷ್ಟು ಬಾಯಿದ್ದಂಥವ್ರು, ಮೈಸೂರು ಏರಿಯಾದಲ್ಲಿ ಒಳ್ಳೆಯ ಹೆಸರುವಾಸಿ ಆದಂಥವ್ರು, ಒಳ್ಳೆ ಪತ್ರಕರ್ತರು ಇದ್ದರು, ರೈಟ್ ವಿಂಗ್ ಪತ್ರಕರ್ತರು. ಹಿಂಗೆ ಇವರೆಲ್ಲರೂ ಒಂದಾಗಿದ್ದಾರೆ. ಇವತ್ತು ಎಂಟು ಜನ ಒಂದಾಗಿದ್ದಾರೆ. ಅದ್ರ ಮೇಲೆ ನಮ್ಮ ಬಿ ಎಲ್ ಸಂತೋಷರ ಒಂದು ಆಶೀರ್ವಾದ ಸಂಘಟನೆ, ನಾ ಅದ್ದಿನಪ್ಪ ನೀವು ಬಿಡಬೇಡ ಇಲ್ಲ ಅನ್ನುವಂಥದ್ದು ಇರಬೇಕು ಅನ್ನಿಸ್ತದ. ಇನ್ನೂ ಏನೋ ಹಿಂದದಾವು ಹಿಂದದಾವು ಅಂತ ಹೇಳ್ತಾ ಇದ್ದಾರೆ. ಇನ್ನು ಯಾರು ಏನು ಗೊತ್ತಿಲ್ಲ ನಮಗಂತ ಇಲ್ಲಿವರೆಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ದೆಹಲಿವರೆಗೂ ಸಂಘಟನಾತ್ಮಕವಾಗಿ ಹೋಗ್ತಾ ಇದ್ದಾರೆ ಅವರು. ಅದೇ ರೀತಿಯ ಒಂದು ಸಂಘಟನೆ ನಮ್ಮ ಯಡಿಯೂರಪ್ಪನವ್ರ ಹಿಂದೆ ಎಷ್ಟೆಷ್ಟು ಎಮ್ ಎಲ್ ಎಗಳಿದ್ದಾರೆ ಅನ್ನೋದು ಇನ್ನೂ ಸ್ಪಷ್ಟ ಆಗ್ತಾ ಇಲ್ಲ. ಯಡಿಯೂರಪ್ಪನವ್ರ ಹಿಂದೆ ಇವ್ರನ್ನ ಬಿಟ್ಟು ಒಂದು ಎಂಟು ಜನರು ಬಿಟ್ಟು ಮತ್ತೆ ಯಾರಿದ್ದಾರೆ? ಇವ್ರು ಹೇಳ್ತಾ ಇದ್ದಾರೆ ಒಂದು ಇಪ್ಪತ್ತೈದು ಮಾಜಿ ಎಮ್ ಎಲ್ ಎಗಳಿದ್ದಾರೆ, ಹಾಗೆ ಹೀಗೆ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಈ ಎತ್ತ ಕಿತ್ತಾಗಬೇಕಂತ ರೆಸಲ್ಯೂಷನ್ ಪಾಸ್ ಮಾಡಿಸಿ ಆಯಾ ಜಿಲ್ಲೆ ಅಧ್ಯಕ್ಷರಿಂದ ಒಂದು ಏನಪ್ಪ ಪತ್ರಗಳನ್ನ ಸಹಿತ ಹಾಕಿಸ್ತಾ ಇದ್ದಾರೆ ಅಥವಾ ಮನವಿನೂ ಕೊಡಿಸ್ತಾ ಇದ್ದಾರೆ ಹೈಕಮಾಂಡ್ಗೆ. ಇದನ್ನು ಬಿಟ್ಟರೆ ಇನ್ನೂ ಆ ದೊಡ್ಡ ಪ್ರಮಾಣದಲ್ಲಿ ಇವರಲ್ಲಿ ಏನೋ ಒಂದು ಸಂಘಟನೆ ಅದ, ಒಂದು ಎಂಟತ್ತು ಮಂದಿ ಸಂಘಟನೆ. ನಾವು ಮುಳುಗಿದ್ರೆ ಎಲ್ಲರೂ ಕೂಡಿ ಮುಳುಗುನು, ತೇಲಿದ್ರೆ ಎಲ್ಲರೂ ಕೂಡಿ ತೇಲೋಣ ಅಂತ ಒಂದು ದಿಟ್ಟ ನಿರ್ಧಾರ ಇಲ್ಲಿ ಕಾಣ್ತದೆ. ಆದರೆ ಇಲ್ಲಿ ಯಡಿಯೂರಪ್ಪನವ್ರ ಜೊತೆ ಅಂಥ ದಿಟ್ಟ ನಿರ್ಧಾರ ಇದ್ದಂಥ ನಾವು ಎಂ ಪಿ ನಮ್ಮ ರೇಣುಕಾಚಾರ್ಯವ್ರನ್ನ ಬಿಟ್ರೆ, ಇನ್ನುಳಿದ ಮೂರ್ನಾಲ್ಕು ಜನರು ಬಿಟ್ಟರೆ, ಅಥವಾ ಬಿ ಸಿ ಪಾಟೀಲ್ ಆಯ್ತು ಇನ್ನುಳಿದವ್ರದ್ದು ಬಿಟ್ಟರೆ ಇನ್ನೂ ಅಂತ ಕಾಣ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ನೋಡಿದರೆ ನಮ್ಮ ಇವರು ಬೊಮ್ಮಾಯಿಯವ್ರು ಹಿಂದೆ ಬರಬೇಕಾಗಿತ್ತು, ಇಲ್ಲೂ ಕಾಣ್ತಾ ಇಲ್ಲ, ಅವರು ಕಾಣ್ತಾ ಇಲ್ಲ. ಎಲ್ಲರೂ ಎಲ್ಲೆಲ್ಲೋ ಏನೋ ಒಂದು ಸದಾನಂದ ಗೌಡ ಒಂದಿಷ್ಟು ಕಂಡ್ರು ಮತ್ತೆ ಮರಿ ಆಗಿಬಿಟ್ರು. ನಿಮ್ಮದು ತೆಗಿತೀನಿ ನೋಡ್ರಿ ಅಂತ ಎತ್ತಾಡ ಬೆದರಿಕೆ ಆಗಿದ ಕೂಡಲೇ ಬೇಡಪ್ಪ ಅಂತ ಹಿಂದೆ ಸರಿದ್ರು ಅಂತ ಅನ್ನಿಸ್ತದೆ. ಏನೋ ಇರಲಿ, ಈಗ ಮಾತ್ರ ಇವತ್ತಿನವರೆಗೆ ದೆಹಲಿಯವರೆಗಿನ ಈ ಚರ್ಚ್ ಈ ಒಂದು ಚರ್ಚೆ ಅಥವಾ ಈ ಒಂದು ತಿಕ್ಕಾಟ ನೋಡಿದಾಗ ಈ ಒಂದು ನಮ್ಮ ಯತ್ನಾಳರ ಬಣ ಒಂದು ಸ್ವಲ್ಪ ಪೂರ್ತಿಯಾಗಿ ಗಟ್ಟಿಯಾಗಿ ನಿಂತದ ಅಂತ ಅನ್ನಿಸ್ತದೆ. ಇಲ್ಲ ನಮ್ಗೆ ಬೇಕಾದ್ದಾಗಲಪ್ಪ, ಇವತ್ತು ನಮ್ಮ ಪಾರ್ಟಿನ ತೆಗೆದು ಹಾಕಲಿ, ನಾವು ರೆಡಿ ಇದ್ದೀವಿ ಅನ್ನೋ ಹಂಗೆ ಬಿಹೇವ್ ಮಾಡ್ತಾ ಇದ್ದಾರೆ. ಅವ್ರ ಬಾಡಿ ಲ್ಯಾಂಗ್ವೇಜ್ ನೋಡಿದಾಗ ಎಷ್ಟು ಕಾನ್ಫಿಡೆಂಟ್ ಇದ್ದಾರಪ್ಪ, ಎಷ್ಟಿದ್ದಾರೆ ಇವರೆಲ್ಲರೂ. ನಿಜವಾಗಿ ವಕ್ಫ್ ಮೂಲಕ ಬಿ ಜೆ ಪಿಯನ್ನು ಎರಡು ಸಾವಿರದ ಇಪ್ಪತ್ತೆಂಟರಲ್ಲೇ ಒಂದು ನೂರ ನಲವತ್ತು ಸೀಟ್ ಗೆಲ್ಲಿಸೇ ತರ್ತಾರೆ ಅನ್ನೋ ಹಂಗೆ ಮಾತಾಡ್ಲಿಕ್ಕೆ ಹಚ್ಚಿದ್ದಾರೆ. ಭಾಳ ಸಂತೋಷ. ಆದರೆ ಒಂದು ನೂರ ನಲವತ್ತು ಸೀಟ್ ಗೆಲ್ಲಿಸೋದು ಎಷ್ಟು ಕಷ್ಟ, ಎಷ್ಟು ಸುಲಭ ಅನ್ನೋದು ಅವ್ರಿಗೆ ಗೊತ್ತದ ಅಂತ ಹೇಳ್ತೀನಿ. ಯಾಕೆ ಎಲ್ಲರೂ ರಾಜಕಾರಣ ಮಾಡೋರನ್ನ ಒಬ್ಬೊಬ್ಬ ನಾಲ್ಕು ನಾಲ್ಕು ಸಲ, ಮೂರು ಮೂರು ಸಲ, ಎರಡು ಎರಡು ಸಲ ಗೆದ್ದು ಬಂದವರು, ಎಮ್ ಎಲ್ ಎ ಆದವರು, ಎಂ ಪಿ ಆದವರು ಎಲ್ಲರೂ ಅದಾರ ಅದ್ರೊಳಗೆ. ಹೀಗಾಗಿ ಗೆಲ್ಲೋದು ಎಷ್ಟು ಕಷ್ಟ ಅನ್ನೋರಿಗೆಲ್ಲ ಗೊತ್ತದ. ಹೀಗಾಗಿ ಅವ್ರು ನಾವು ಪಾಠ ಹೇಳುವಂಥ ಅವಶ್ಯಕತೆ ಇಲ್ಲ. ಆದರೆ ಇವತ್ತು ಈ ಡೆವಲಪ್ಮೆಂಟ್ದಿಂದಾಗೆ ಯಡಿಯೂರಪ್ಪನವರನ್ನು ನಿಜವಾಗಿಯೂ ಬದಿಗೆ ಸರಿಸ್ತಾರ ಅನ್ನೋ ಒಂದು ಮತ್ತೊಂದು ಸಣ್ಣ ಸಂಶಯ ಶುರುವಾಗಿದೆ. ಯಾಕಂದರೆ ಇವರು ಯೂನಿಟಿ ಭಾಳ ಗಟ್ಟಿ ಆಗ್ಲಿಕ್ಕತ್ತದ ರೀ. ಫೆವಿಕಾಲ್ ಹಚ್ಚಂಗಾಗಿದೆ, ಫೆವಿಕಾಲ್ ಬಿಡೋದು ಭಾಳ ಕಷ್ಟ ಅನ್ನಿಸ್ತದೆ. ಹೀಗಾಗಿ ವಿಜಯೇಂದ್ರ ಅವರ ರಾಜ ಅಧ್ಯಕ್ಷ ಸ್ಥಾನದ ಇಳಿಬೋದಾ ಅಂತಂದು ಅಲ್ಲಲ್ಲ ಅಲ್ಲಲ್ಲಿ ಪ್ರಶ್ನೆಗಳು ಮೂಡಕ್ಕೆ ಶುರು ಮಾಡಿದ್ದಾವೆ. ಹೌದು, ಯತ್ನಾಳಂತೆ ಮಾತಾಡ್ತಾರೆ, ಅವ್ರ ಬಾಯಿಗೆ ತಾಳಿಲ್ಲ ತಂತಿಲ್ಲ ಏನೋ ನಾವು ಹೇಳ್ಬೋದು, ಇಲ್ಲಂತಲ್ಲ. ಆದ್ರೆ ಉಳಿದವರು ರಮೇಶ್ ಜಾರಕಿಹೊಳಿ ಅವ್ರು ಬಂದರು ಹೇಳ್ಬೋದು ನಾವು, ಇಲ್ಲಂತಲ್ಲ. ಅದು ಉಳಿದವ್ರು ಗಟ್ಟಿ ಇದ್ದಾರೆ ಅದರಲ್ಲೇ. ಬೆಲ್ಲದಾಯ್ತು, ಇನ್ನು ಉಳಿದವರಾಯ್ತು, ಲಿಂಬಾವಳಿಯವರಾಯ್ತು. ಲಿಂಬಾವಳಿಯವರು ಮಾತಾಡಲಿಕ್ಕೆ ಶುರು ಮಾಡಿದಾರೆ ನಿಧಾನಕ್ಕೆ. ಪ್ರತಾಪ್ ಸಿಂಹ ಅವರು ಮಾತಾಡ್ಲಿಕ್ಕೆ ಹತ್ತಿದ್ರು. ಒಬ್ಬರಿಂದ ಒಬ್ಬರು ಮಾತಾಡೋದಷ್ಟೆಲ್ಲ ಗಟ್ಟಿ ನಿಲ್ಲಿಕ್ಕಿತ್ತಾರೆ. ಇನ್ನು ಸಿಟಿ ರವಿ ಎಷ್ಟು ಅವರಲ್ಲಿ ಹೊರ ಬಹಿರಂಗ ಕಾಣ್ಬೇಕಾಗಿತ್ತು ಅಷ್ಟೆ. ಸದಾನಂದ ಗೌಡರು ಓಪನ್ ಆಗಿ ಬಂದು ಯಡಿಯೂರಪ್ಪನವ್ರು ಸಪೋರ್ಟ್ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಒಳಗಿಂದೊಳಗೆ ಅಷ್ಟೇ ಮಾಡ್ರೆ ಮಾಡ್ಬೋದು, ಇಲ್ಲಾಂದ್ರೆ ಇಲ್ಲ. ಅವ್ರಿಗೂ ಅದು ಬೇಕಾಗಿದೆ, ಹೋಗಲಪ್ಪ ಅಂತೇಳಿ. ಮತ್ತೆ ಯಾಕೋ ಏನೋ ನಮ್ಮ ಇವ್ರು ಕಂಡಿಲ್ಲ, ಇಷ್ಟರೊಳಗೆ ಇವ್ರು ಹೊರಗೆ ನಿಂತ ಸಪೋರ್ಟ್ ಮಾಡ್ತಿದ್ರು ಏನೋ ಇವ್ರ ಜೊತೆಗಿದ್ದಂಥವರು. ಮತ್ತು ಅದರಲ್ಲೂ ಹಿಂದುಳಿದ ನಾಯಕಂತೆ ಬ್ರಿಗೇಡಿಯರ್ ಗೊತ್ತದ ನೀವು ಮಾಡ್ಲಿಕ್ಕೆ ಹೊರಟವರು, ಅವರು ಇವತ್ತಿಲ್ಲೂ ಕಾಣ್ತಾ ಇಲ್ಲ ಯಾಕ ಅಂತೇಳಿ. ಆದರೆ ಅವ್ರು ನಾವು ಬಿ ಜೆ ಪಿಯಿಂದ ಕಿತ್ತು ಹಾಕಿದ್ರಿಂದಾಗ್ಯೋ ಹೊರಗೆ ಹೋಗಿದ್ರಿಂದಾಗ್ಯೋ ಇವ್ರು ಕಂಡಿಲ್ಲ ಅಂತ ಅನ್ಬೋದು ನಾವು. ಯಾರು? ಈಶ್ವರಪ್ಪನವರು. ನಿಮ್ಗೆ ಗೊತ್ತಾಗಲಿ ಅಂತ ಹೇಳಿದಿಷ್ಟ ಈಶ್ ಕೆ ಎಲ್ ಈಶ್ವರಪ್ಪನವರು ಹೊರಗಿದ್ದಾರೆ. ಬಟ್ ಅವರು ನೋಡ್ತಾ ಇದ್ದಾರೆ, ಅಬ್ಸರ್ವೇಷನ್ ಅದು ಏನಾಗ್ಬೋದಪ್ಪ ಇದು ಅಂತೇಳಿ. ಆದ್ರೆ ಒಂದು ಮಾತ್ರ ಸತ್ಯ ಆಗ್ಯದ, ಏನೋ ಇವ್ರು ಎಂಟು ಅದು ಏಳೆಂಟು ಜನ ಹತ್ತು ಜನ ಅಂದ್ರೂ ಅಡ್ಡಿ ಇಲ್ಲ, ಒಂದು ಮಾತ್ರ ಇದ್ದಾರೆ. ಇದನ್ನು ಒಡೆದು ಭಾಳ ಕಷ್ಟ ಅದ ಅಂತೇಳಿ ಅನ್ಬೋದು. ಹೀಗಾಗಿ ಇದು ಮೋಸ್ಟ್ಲಿ ಕುಸ್ತಿ ನಿಂತಗಿ ನಿಂತಗಿ ಅನ್ನೋದ್ರೊಳಗೆ ಒಂದು ಹಂತಕ್ಕೆ ಒಂದು ಸ್ಟಾಪ್ ಆಗ್ಬೋದೇನೋ ಅಂತ ಒಮ್ಮೆ ಅನ್ನಿಸ್ತದೆ. ಇಲ್ಲ ತಾತ್ಕಾಲಿಕವಾಗಿ ವಿಜಯೇಂದ್ರನ ಹೊರಗಿಡ್ಬೋದೇನೋ ಅಂತ ಒಮ್ಮೆ ಅನಿಸಿದ್ರು ಯಡಿಯೂರಪ್ಪನವರು ಸರ್ ಮಾಡ್ತಾರ ಅನ್ನುವಂಥದ್ದು. ಯಾಕಂದರೆ ಯಡಿಯೂರಪ್ಪನವರು ಈ ಹಿಂದೆ ಇದು ಬಿಟ್ಟು ಹೋದಾಗ ಅವ್ರಿಗೂ ಲಾಸ್ ಆಯ್ತು. ಆ ಮಾತು ಬೇರೆ ಕೆ ಜೆ ಪಿ ಕಟ್ಟಿದಾಗ ಅವ್ರಿಗೂ ಹೊಡೆದು ಬಂದಿದ್ದ ಆಗಿದೆಲ್ಲ ಸತ್ಯನ. ಆದ್ರೆ ಏನಾಗಿತ್ತಪ್ಪ ಅಂದ್ರೆ ಬಿ ಜೆ ಪಿನ ಸತ್ ಜೊತೆಗೆ ತೊಗೊಂಡು ಹೋಗ್ಬಿಟ್ಟಿದ್ರು ಅವರು. ಬಿ ಜೆ ಪಿನ ನೀನು ಬಂದು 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 ಬಿಡಪ್ಪ ನಮ್ಮ ಜೊತೆಗೆ ಅಂತೇಳಿ. ಆದರೆ ಈ ಸಲ ಒಂದು ಮತ್ತೊಂದು ಚೀಟ್ ಆಗಿದ್ರಿಲ್ಲ, ಯಾಕೋ ಏನೋ ಗೊತ್ತಿಲ್ಲ. ಕರಂದ್ಲಾಜೆ ಅವರು ನಮ್ಮ ಬಸವಗೌಡ ಪಾಟೀಲ್ ಯತ್ನಾಳ್ ಜೊತೆ ಕಾಣಿಸ್ಕೊಳ್ಳಿಕ್ಕಿಸಿದ್ರ.
ಅದಕ್ಕೆ ನಾವೇನೋ ಹೇಳ್ಬೋದು, ಇವರು ಕಾರಣ ಹೇಳ್ಬೋದು, ಬಟ್ ಕಾಣಿಸ್ಕೊಂಡಿದ್ದೀನಿ ಸುಳ್ಳಲ್ಲ. ಹೀಗೆ ಒಂದೊಂದು ಒಂದೊಂದು ಏನೇನೋ ಒಟ್ಟು ನಡೆದವ. ನಮ್ಮ ಜೊತೆಗೆ ಅರವತ್ತು ಅರವತ್ತೊಂದು ಜನ ಇದ್ದಾರಪ್ಪ ಅನ್ನೋಂಗೆ ಇವರು ಏನಪ್ಪ ಅಂದ್ರೆ ಒಂದು ಬ್ಯಾಕಪ್ ಕೊಡ್ಲಿಕ್ಕೆ ಇತ್ತಿದ್ದಾರೆ, ಒಂದು ವಾತಾವರಣ ಕ್ರಿಯೇಟ್ ಮಾಡ್ಲಿಕ್ಕೆ ಇತ್ತಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಆಗ್ತದೆ, ಏನಾಗ್ತದೆ ಅದನ್ನು ನೋಡೋಣ ಮುಂದಿನ ಎರಡು ಮೂರು ದಿನದಲ್ಲೇ. ಈಗ ಮಾತ್ರ ದೆಹಲಿಯಲ್ಲೇ ಜೋರ್ದಾರಾಗಿ ನೋಟಿಸು ಕೊಟ್ಟಿದ್ದು ಖರೆ ಅದ, ಸುಳ್ಳೇನಲ್ಲ. ಅವ್ರಿಗೆ ಯತ್ನಾಳ್ರಿಗೆ ಅದು ಕ್ಲಿಯರೆನ್ಸ್ ಏನು ನಡೆದ ಚರ್ಚೆ ನಡೆದ ಸುದ್ದಿಗಳು ಬರ್ತಾ ಇದ್ದಾವೆ ದಿಲ್ಲಿಯಿಂದ. ಇನ್ನೂ ಇಂದ ನಾಳೆ ಇನ್ನೂ ಏನೋ ಡಿಸ್ಕಷನ್ ಆಗ್ತದೆ ನೋಡ್ಬೇಕಾಗ್ಯದ. ಇವರು ಎಂಟು ಜನರು ಏನು ಹೋಗಿದಾರೆ ದಿಲ್ಲಿಗೆ, ಇವ್ರನ್ನ ಕರೆಸ್ಬೋದಾ? ಇಲ್ಲಿವರೆಗೆ ಮಾತ್ರ ಕರೆಸಿಲ್ಲ ಅವ್ರನ್ನ, ಬರೀ ಯತ್ನಾಳ್ರು ಅಷ್ಟೇ ಒಬ್ಬರನ್ನ ಕರೆಸಿದಾರೆ. ಯಾಕಂದ್ರೆ ಇವ್ರನ್ನೆಲ್ಲರೂ ಕರೆಸಿದ್ರೆ ಇವರೆಲ್ಲರೂ ಒಂದೊಂದು ದೋಷಗಳನ್ನು ಅಥವಾ ತಪ್ಪುಗಳನ್ನು ಹೇಳೋ ಸಾಧ್ಯತೆಗಳಿದ್ದಾವೆ, ಪ್ರೆಷರ್ ಮಾಡೋ ಸಾಧ್ಯತೆ. ಒಬ್ಬರನ್ನಾದರೆ ಒಬ್ಬರನ್ನ ಹೊಡ್ಕೊಂಡು ತೆಗಿಬೇಕು ಅನ್ನೋದು ಒಂದು ಪ್ಲ್ಯಾನು ಇರ್ಬೋದು ಅದರಲ್ಲಿ, ಇಲ್ಲ ಅಂತಲ್ಲ. ಆದ್ರೆ ಅದಕ್ಕೆ ಯತ್ನಾಳ್ ಬಗ್ತಾರಂತ ಅನಿಸೋದಿಲ್ಲ. ಯಾಕಂದ್ರೆ ಅವ್ರಿಗೂ ಹಲವು ವರ್ಷಗಳಿಂದ ರಾಜಕೀಯ ಇತಿಹಾಸ ಅದ, ಮತ್ತು ಯಾರನ್ನು ಹೆಂಗೆ ಎದುರಿಸ್ಬೇಕು, ಯಾರ್ಯಾರು ಏನಾದ್ರೆ ಎಂಥದ್ರ ಎಲ್ಲನೂ ಗೊತ್ತದ. ಬಿ ಜೆ ಪಿ ನಾಯಕರ ಹಿಸ್ಟ್ರಿ, ಎಲ್ಲ ನಾಯಕರ ಹಿಸ್ಟ್ರಿ ಅವ್ರ ಹತ್ರ ಅದ. ಹೀಗಾಗಿ ನಡುಕು ಮೀನು ಸ್ವಲ್ಪ ಈವನ್ ನರೇಂದ್ರ ಮೋದಿ ಅವ್ರಿಗೆ ಸಹಿತ ಒಂದೇನೋ ಎಲ್ಲೋ ಟಾಂಗ್ ಕೊಡ್ತಾರೆ ಅನ್ನೋ ಮಾತಾಡಿದ್ರು ಅವರ. ಇವೆಲ್ಲ ನೆಲೆಯಲ್ಲೇ ಈಗ ದೆಹಲಿಯಲ್ಲಿ ನಡೆದಂಥ ಈ ಯುದ್ಧದಲ್ಲೇ ನಮ್ಮ ಯಡಿಯೂರಪ್ಪನವರು ಅಥವಾ ಅವ್ರ ಮಗ ವಿಜೇಂದ್ರ ಗೆಲ್ತಾರೋ ಯತ್ನಾಳ್ ಗೆಲ್ತಾರೋ ಅಂಥೇಳಿ ಈಗ ಸಟ್ಟಾಬಾಜಿ ಶುರುವಾಗ್ಯದ. ಯಾಕಂತಂದ್ರೆ ವಿಶೇಷವಾಗಿ ಇಲ್ಲಿವರೆಗೆ ಯತ್ನಾಳ್ ಮೋಸ್ಟ್ಲಿ ಕಳಿಸ್ಬೋದು ಮನೆಗೆ ಅಂತ ಸಾಕಷ್ಟು ನೋಟಿಸ್ ಕೊಟ್ಟಾರ ಅವ್ರಿಗೆ, ಆದರೂ ಅವ್ರು ಉಳ್ಕೊಂಡು ಬಂದಿದ್ದಾರೆ ಇಲ್ಲಿವರೆಗೆ, ಯಾರು ಇರ್ಬೋದು ಹಿಂದೆ ಅಂತೇಳಿ ಹಲವು ಸಲ ನಾವು ಊಹೆನೂ ಮಾಡಿದ್ವಿ. ಅದಕ್ಕೆ ಒಂದಿಷ್ಟು ಉತ್ತರ ಹುಡ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ವಿ. ಎಲ್ಲಪ್ಪ ಸಂತೋಷ್ ಅವರಿದ್ದಾರೆ, ಬಿ ಎಲ್ ಸಂತೋಷ್ ಅವರು ಆರ್ ಎಸ್ ಎಸ್ ಅಲ್ಲಿ ಸ್ಟ್ರಾಂಗ್ ಮನುಷ್ಯರು ಅದಾರ. ಈ ಹಿಂದೆ ಬಿ ಜೆ ಪಿಯಲ್ಲಿ ನಮ್ಮ ಇವ್ರಿಗೆ ಮೋದಿಯವ್ರಿಗೆ ಭಾಳ ನಿಯರೆಸ್ಟ್ ಅದಾರ. ಹೀಗಾಗಿ ಆ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಇದು ಅತ್ಯಂತ ನಿಯರೆಸ್ಟನ್ನ ಯಡಿಯೂರಪ್ಪನವ್ರು ಹೊರಗಿಟ್ಟಿದ್ದಕ್ಕೆ ಏನಾಯ್ತು ಅನ್ನೋದು ನಾವು ನೋಡಿದ್ವಿ. ಆದರೂ ಲೋಕಸಭೆಯಲ್ಲಿ ಒಂದು ಸ್ವಲ್ಪ ಚೇತರಿಸ್ಕೊಂಡಿತ್ತು ಬಿ ಜೆ ಪಿ, ಮತ್ತೆ ಈಗ ಒಡಕ್ಕೆ ಜೋರಾಗಿಬಿಟ್ಟದ, ಇನ್ನು ಚೇತರಿಸ್ಕೊಳ್ತದನ ಇದು ಅನ್ನುವಂಥದ್ದು. ಯಾಕಂದರೆ ಈ ಒಂದು ಯಾರು ಗೆಲ್ಲಿ ಯಾರು ಸೋಲೆ, ಇವತ್ತು ಮಾತ್ರ ಬಿ ಜೆ ಪಿ ಸೋಲಿಗೆ ಅನ್ನೋದು ಎರಡು ಮಾತಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಮರಳಿ ಅಧಿಕಾರ ಹಿಡಿಯಕ್ಕೆ ಸಾಧ್ಯದನ ಕರ್ನಾಟಕದಲ್ಲೇ ಇದು ಅನ್ನುವಂಥ ಒಂದು ಪ್ರಶ್ನೆ. ಇನ್ನೇನಾದರೂ ಕಾಂಗ್ರೆಸ್ ಸ್ಥಾನ ಪಡೆದಾಡಿ ಕೆಲವೊಮ್ಮೆ ಅದಾವ, ಅಲ್ಲಿಯೂ ಕಾಂಗ್ರೆಸ್ಸಲ್ಲಿಯೂ ಸಿದ್ದನು Siddu versus D K Shi, D K Shi versus ಅದು ಜಾರಕಿಹೊಳಿ, ಹೀಗೆಲ್ಲ ಒಂದಿಷ್ಟು ಅದಾವೆ ತಿಕ್ಕಾಟಗಳದಾವ ಅಲ್ಲಿ. ಅವ್ರ ತಿಕ್ಕಾಟ ಹೆಚ್ಚಾದಾಗ ಏನಾದರೂ ಇದಕ್ಕೆ ಅವಕಾಶ ಸಿಗ್ಬೋದೇನೋ ಬಿ ಜೆ ಪಿಗೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲೇ. ಮತ್ತು ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲೇ ನಾನು ನಿವೃತ್ತಿ ಆಗ್ತದೆ ಅಂತೇಳಿ ಸಿದ್ದರಾಮಯ್ಯ ಹೇಳಿದ ಮುಂಚೂಣಿ ನಿಲ್ಲೋಲ್ಲ ಅಂತೇಳಿ. ಅದು ಅಷ್ಟರಲ್ಲಿ ಏನು ಚೇಂಜ್ ಮಾಡಿದ್ರೆ ಗೊತ್ತಿಲ್ಲ. ಯಾಕಂದರೆ ಈ ರಾಜಕಾರಣಿಗಳ ನಾಲಿಗೆ ಏನಪ್ಪ ಅಂದ್ರೆ ಎರಡು ನಮೂನೆ ಇರ್ತದೆ. ಮತ್ತು ನಮ್ಮಲ್ಲಂತಲ್ಲ ಗಾದೆ ಮಾತು, ಆನೆಗೆ ತೋರಿಸೋದೊಂದು ಹಲ್ಲ, ತಿನ್ನೋದೊಂದು ಹಲ್ಲ ಅಂತ. ಹಂಗೆ ಇವ್ರು ರಿಟೈರ್ ಆಗ್ತಾರೋ ಮತ್ತೆ ಮಾಡಿದ್ರು ಗೊತ್ತಿಲ್ಲ. ಬಟ್ ಅವ್ರಿಗೆ ಒಂದು ವಿಶೇಷ ಮಮಕಾರ ಏನದಪ್ಪ ಅಂದ್ರೆ ಸತೀಶ್ ಅವ್ರನ್ನ ಲೀಡರ್ಶಿಪ್ ಮಾಡಿಸಿಬಿಡ್ಬೇಕು ಹಿಂದಿದಂತ ಇನ್ನೂ ತಲೆಯಿಲ್ಲದ. ಬಟ್ ಅದು ಎಷ್ಟು ಮಟ್ಟಿಗೆ ಯಶಸ್ವಿ ಆಗ್ತೈತಿ ಅನ್ನೋದು ಬೇರೆ ಮಾತು. ಆದ್ರೆ ಯತ್ ಸಿದ್ದರಾಮಯ್ಯನವರು ಡಿ ಕೆ she ಮತ್ತು ಸತೀಶ್ ಜಾರಕಿಹೊಳಿ ನಡಕ್ಕೆ ಕಾರಣದಲ್ಲಿ ಏನಾದರೂ ಕಾಂಗ್ರೆಸ್ ವೀಕ್ ಆದ್ರೆ ಅವಕಾಶ ಅದ. ಇಲ್ಲದ್ರೆ ಈಗಿನ ಸ್ಥಿತಿ ನೋಡಿದ್ರೆ ಬಿ ಜೆ ಪಿ ಅನ್ನುವಂಥದ್ದು ಒಂದು ನೂರ ನಲವತ್ತಲ್ಲ ಒಂದು ನೂರ ಹದಿಮೂರು ಮುಟ್ಟೋದು ಭಾಳ ಕಷ್ಟ ಅದ. ಸಿಂಪಲ್ ಮೆಜಾರಿಟಿ ಒಂದು ನೂರ ಹದಿಮೂರು, ಅದು ಸಹಿತ ಮುಟ್ಟೋದು ಭಾಳ ಕಷ್ಟ ಅದ. ಅವ್ರು ಅಂತಾರೆ ಓವರ್ ಕಾನ್ಫಿಡೆನ್ಸ್ ಆಗಿ ಮಾತಾಡ್ತಾರೆ, ನಾವು ಒಂದು ನೂರ ನಲ್ವತ್ತು ತರ್ತೀವಿ, ಒಂದು ನೂರ ಐವತ್ತು ತರ್ತೀವಿ ಏನು ಅನ್ನೋದಕ್ಕೆ ತಪ್ಪೇನಿಲ್ಲ. ನೀವು ಎರಡು ನೂರ ಇಪ್ಪತ್ನಾಲ್ಕು ಎರಡು ನೂರ ಇಪ್ಪತ್ನಾಲ್ಕು ತರ್ತಂತ ಹೇಳ್ರಿ, ಅಡ್ಡಿಲ್ಲ, ಅದು ಅದು ಆಗ್ಬೇಕಲ್ಲ ಕೆಲಸ. ಮಾತಾಡೋದು ಭಾಳ ಸುಲಭ ರೀ. ಏ ಹಿಮಾಲಯ ಪರ್ವತ ಏರಬೇಕು ಅನ್ನೋದು ಅಷ್ಟು ಸುಲಭ. ಅದ್ರ ಮ್ಯಾಲೆ ಹೋದಂಗೆ ಆಕ್ಸಿಜನ್ ಕಡಿಮೆ ಆದಂಗೆ ಅಲ್ಲಿ ಪರಿಸ್ಥಿತಿ ಏನಾಕೈತೆ ಅನ್ನೋದು ಏರಿದಾಗ ಗೊತ್ತಾಗ್ತದೆ. ಅದೇನೂ ಇರಲಿ, ಯಡಿಯೂರಪ್ಪ ಮತ್ತು ಈ ಯತ್ನಾಳ ಬಣಗಳ ಮಧ್ಯದಲ್ಲೇ ಮಧ್ಯಸ್ಥಿಕಾಡದಲ್ಲಿ ಕೂಸು ಬಡವಾಯ್ತು ಅಂದಂಗೆ ಬಿ ಜೆ ಪಿ ಬಡವಾಗಲಿಕ್ಕತ್ತದ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಸಹಿತ ಇದರ ಅವಕಾಶಗಳು ಕಡಿಮೆ ಆಗ್ಲಿಕ್ಕತ್ತದ ಅಂತೇಳಿ ಇವತ್ತಿನ ಸ್ಥಿತಿ ಮೇಲೆ ಹೇಳ್ಬೇಕಾಗಿದೆ. ನಾಳೆ ಬದಲಾಗ್ಬೋದು, ಯಾಕಂದರೆ ಕಾಂಗ್ರೆಸ್ ಅಲ್ಲೂ ತಿಕ್ಕಾಟದವಲ್ಲ, ಅವರು ತಿಕ್ಕಾಡ್ಬೋದು ಸಾಧ್ಯತೆಗಳು ಭಾಳ ಇದಾವೆ. ಯಾಕಂದರೆ ಡಿ ಕೆ she ಅವರು ಸೇಮ್ ಮಾಡೋದಿಲ್ಲ ಅಂತ ಏನಾದರೂ ಬಂತಂದ್ರೆ D K she versus Satish ಆಗುವುದನ. ಇಲ್ಲ ನಮ್ಮ ಗೃಹಮಂತ್ರಿ ಇದ್ದಂಥವರು ಗೊತ್ತದ ನಿಮಗೆ ಪರಮೇಶ್ವರಯ್ಯ ಅವರು ಆ ಕಾಲದಲ್ಲಿ ಬರ್ಬೋದು. ಅವ್ರು ಬಂದಾಗ ಏನೋ ಒಂದಿಷ್ಟು ಆಗ್ಬೋದು. But Satish versus D K She ಆತಂದ್ರೆ ನಿಶ್ಚಿತವಾಗಿಯೂ ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ ವೀಕ್ ಆಗುವ ಸಾಧ್ಯತೆಗಳು ಇದ್ದಾವೆ. ಹಾಗಾದಾಗ ಸಮಾನ ಕುಸ್ತಿ ಆಗ್ಬೋದು. ಇಲ್ಲಾಂದ್ರೆ ಎರಡು ಸಾವಿರದ ಇಪ್ಪತ್ತೆಂಟರಾಗ ಕಾಂಗ್ರೆಸ್ ಒನ್ ಸೈಡೆಡ್ ಮಾಡ್ಕೊಂಡು ಹೋಗೋ ಸಾಧ್ಯತೆಗಳು ಎಲ್ಲ ಇದ್ದಾವೆ. ಯಾಕಂದ್ರೆ ಕಾಂಗ್ರೆಸ್ ಜೊತೆಗೆ ಗ್ಯಾರಂಟಿ ಅದ. ಅಷ್ಟರೊಳಗೆ ಇನ್ನೂ ಬೆಳೀತಿರುವಂಥ ರಾಹುಲ್ ಗಾಂಧಿ ಅವು ಪ್ರಾಮಾಣಿಕವಾಗಿ ಬೆಳೀತಾ ಇದ್ದ ನಾಯಕ, ಆ ನಾಯಕನ ಸಹಾಯನೂ ಅದಕ್ಕೆ ಸಿಗೋ ಸಾಧ್ಯತೆಗಳಿದಾವೆ. ಹೀಗಾಗಿ ಇವತ್ತು ಯಡಿಯೂರು ವರ್ಸಸ್ ಯತ್ನಾಳರ ಗುದ್ದಾಟದಲ್ಲಿ ಬಿ ಜೆ ಪಿ ಕೂಸು ಬಡವಾಯಿತು ಅಂತ ಮಾತ್ರ ಹೇಳಬೇಕಾಗಿದೆ. ಇದು ನಿಮ್ಗೆ ಲೈಕ್ ಆಗಿರ್ಬೋದು, ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ನಿಲ್ಲಿಸ್ಲಿಕ್ಕೆ ಹೋಗಬಾರ್ದು ಅಂತ ಹೇಳ್ತಾ H sixteen news ಇದು ಸತ್ಯದ ಇದು ಸತ್ಯದ ಕೈಗನ್ನಡಿ. ವಂದನೆಗಳು.